ಮಾತಾಡ್ತಲೇ ಇರ್ತೀವಿ ನನಗೆ ಹೇಳ್ಬಿಡ್ತೀನಿ ಕೇಂದ್ರ ಸರ್ಕಾರದ ಮೇಲೆ ವಿಶ್ವಾಸ ಇಲ್ಲ ನಿರೀಕ್ಷೆ ಇಟ್ಕೊಂಡಿಲ್ಲ ನಾನು ಆದರೂ ನಮ್ಮ ಒತ್ತಾಯ ನಾವು ಮಾಡೇ ಮಾಡ್ತೀವಿ ಇನ್ನು ಇಂಟರ್ಷಪ್ ಇಷ್ಟೇ ಒತ್ತಾಯ ಮಾಡೇ ಮಾಡ್ತೀವಿ ನಮಗೆ ಆಗಿರ್ತಕ್ಕಂಥ ಅನ್ಯಾಯಗಳನ್ನ ಹದಿನಾರನೇ ಹಣಕಾಸಿನ ಆಯೋಗದ ಮುಂದೆನೂ ಹೇಳ್ತೀವಿ ನಿರ್ಮಲಾ ಸೀತಾರಾಮನ್ ಮುಂದೆ ಹೇಳ್ತೀವಿ ಪ್ರಧಾನಮಂತ್ರಿ ಮುಂದೆ ಕರ್ನಾಟಕಕ್ಕೆ ಚೋಂಕು ಕೊಟ್ಟಿದ್ದೀರಿ ಅಂತ ಕೇಳಬೇಕು

ಇದು ಬಿಹಾರ್ ಬಾಕಿ ಎಲ್ಲ ರಾಜ್ಯಗಳಿಗೂ ಅನ್ಯಾಯ ದೋಸ್ತಿ ಸರ್ಕಾರದಲ್ಲೇ ತೊಂದರೆ ಕೊಟ್ಟಿರೋದಲ್ವಾ ಇಲ್ಲಿ ಕೇಂದ್ರದಲ್ಲಿ ದೋಸ್ತಿ ಇಲ್ವಾ ಅಲ್ಲ ರಾಜ್ಯದಲ್ಲಿ ಇನ್ನೂ ನಷ್ಟ ಆಗಿದೆ

ಅವರ ನೀತಿ ಇದೆಯಲ್ಲ ಮನುಮೃತಿ ಪ್ರಕಾರ ಮಾತಾಡ್ತಾರಲ್ಲ ಮನುಸ್ಮೃತಿ ವಿರುದ್ಧ ಮಾತಾಡ್ತಕ್ಕಂಥ ಎಲ್ಲ ರಾಜ್ಯಗಳಿಗೂ ಕೂಡ ವಿರುದ್ಧನೇ ಅವರು

ರಾಜೀನಾಮೆ ಪತ್ರ ಕೊಟ್ಟಿದ್ದೀನಿ ಲಕೋಟಿನಲ್ಲಿ ಅಂತ ಹೇಳಿದ್ದಾರೆ ಓದಿಲ್ಲ ಲಕೋಟಿನಲ್ಲಿ ಇದೆ ನಾನು ನನಗೆ ಬೆಂಗಳೂರು ಬರುವಾಗ ಬಂತು ಅಂದ್ರೆ ಹೋಗಿಲ್ಲ ಕರ್ ಮಾತಾಡ್ತೀನಿ ಅಶೋಕ್ ಮತ್ತೆ ಅವರೆಲ್ಲ ಏನಪ್ಪ ಹೇಳುತ್ತಲೇ ಇದ್ದಾರೆ ಚೇಂಜ್ ಆಯ್ತಾರೆ ಚೇಂಜ್ ಆಯ್ತಾರೆ ಅಂತ ಹೇಳ್ತಾರೆ ಚೇಂಜ್ ಆಗೋ ಪ್ರಶ್ನೆ ಇಲ್ಲ ಹೈಕಮಾಂಡ್ ನವರು ಏನ್ ತೀರ್ಮಾನ ಮಾಡ್ತಾರೆ ಅಂತ ಮೊದಲು ಅವ್ರ ಪಕ್ಷ ಏನಾಗಿದೆ ಅಂತ ನೋಡ್ಕೊಳ್ಳಿ ಆಮೇಲೆ ನಮ್ಮದು ಬಗ್ಗೆ ಮಾತು ಈಗ ದರ್ ಈಸ್ ಎ ವೋಟಿಂಗ್ ವಿಜನ್ ಇನ್ ಬಿಜೆಪಿ ದಿನನಿತ್ಯ ಬೈದಾಡ್ತಾರೆ ಕೆಟ್ಟ ಕೆಟ್ಟ ಪದಗಳನ್ನು ಬಳಸಿ ಬೈದಾಡ್ತಾರೆ ಇವನು ಇನ್ನೊಂದ್ಸಾರಿ ನಿತ್ ಗೆಲ್ಲಿ ನೋಡೋಣ ಅಂತ ಹೇಳ್ತಾರೆ ಒಪ್ಪ ವಿಜೇಂದ್ರ ಗೆದ್ದದ್ದು ಹೊಂದಾಣಿಕೆ ಮಾಡ್ಕೊಂಡಿದ್ರು ಅಂತ ಹೇಳ್ತಾರೆ ಯಾರು ಹೇಳುದು ಇದು ಸುಧಾಕರ ಸೊ ಬದಲಾವಣೆ ಆಗ್ಲೇಬೇಕು ವಿಜೇಂದ್ರ ಅಂತ ಹೇಳ್ತಾರೆ ಓಪನ್ ಆಗಿ ಎಷ್ಟು ಮಟ್ಟಿಗೆ ಅಲ್ಲಿ ಬಿಜೆಪಿ ಪಕ್ಷ ಅಳಸ್ಕೊಂಡಿದೆ ಅಂತಂದ್ರೆ

ಬೆಳಗಾವಿ ಅಧಿವೇಶನಕ್ಕೆ ಹೊಸ ಚೀಫ್ ಮಿನಿಸ್ಟರ್ ಬರ್ತಾರೆ ಅಂತ ಹೇಳೋದು ಆಯ್ತಾ ಅದಕ್ಕಿಂತ ಮುಂಚಿತವಾಗಿ ಇದು ಬೆಳಗಾವಿ ಸೆಷನ್ ಇತ್ತಲ್ಲ ಬೆಳಗಾವಿ ಸೆಷನ್ ಅಷ್ಟೊತ್ತಿಗೆ ಹೊಸ ಚೀಫ್ ಮಿನಿಸ್ಟರ್ ಬರ್ತಾರೆ ಅಂತ ವಿಜಯೇಂದ್ರ ಹೇಳಿದ್ದಾರೆ ಆಯ್ತಾ ಅದು ಹಂಗೆ ಏನೋ ರಾಜಕೀಯವಾಗಿ ಏನು ಹೇಳ್ತಾರೆ ಈಗ ಇಷ್ಟೆಲ್ಲ ಅಪಪ್ರಚಾರ ಮಾಡಿದ್ರು ನಮ್ಮ ಮೇಲೆ ಭ್ರಷ್ಟಾಚಾರದ ಸುಳ್ಳುಗಳನ್ನೆಲ್ಲ ಹೇಳಿದ್ರು ಏನಾಯ್ತು ಎಲೆಕ್ಷನ್ ಏನಾಯ್ತಪ್ಪ ಅದು ಎಲ್ಲಿ ಗೆದ್ದಿರೋದು ಚನ್ನಪಟ್ಟಣದಲ್ಲಿ ಆಮೇಲೆ ಶಿಗ್ಗಾವಿನಲ್ಲಿ ಸಂಡೂರು ನಾವೇ ಗೆದ್ದಿದ್ದು ಬಿಡು ಇವರು ಮಾಜಿ ಮುಖ್ಯಮಂತ್ರಿಗಳ ಮನೆ ಮಕ್ಕಳು ಮಕ್ಕ ಮಗ ಉತ್ತರಾಧಿಕಾರಿಯಾಗೋರು ಕಾಂಗ್ ಜೆ ಡಿ ಎಸ್ನ ಅಧ್ಯಕ್ಷರಾಗವರು ಮಾಜಿ ಮುಖ್ಯಮಂತ್ರಿ ಬಸವರಾಜ ಬೊಮ್ಮಾಯಿ ಅವ್ರ ಕಾನ್ಸ್ಟಿಟ್ಯೂನ್ಸಿ ಅಲ್ಲಿ ಗೆದ್ದಿದ್ದೀವಲ್ಲ ಅದು ಮೈನಾರಿಟಿ ಆಗಿ ಟ್ರೆಂಡು ಜಿಲ್ಲಾ ಪಂಚಾಯತ್ ಕಾಲೇಜ್ ಪಂಚಾಯತ್ ಇರುತ್ತಾ ಇದೇ ಟ್ರೆಂಡನ್ಸಿ ಇನ್ನು ಜಾಸ್ತಿ ಆಗುತ್ತೆ ಸಿದ್ದರಾಮಯ್ಯ ಕಂಡ್ರೆ ಭಯ ಅವರಿಗೆ ಅದಕ್ಕೆ ಅಂತೆ ಸುಮ್ಮನೆ ಯಾಕೆ ಮಾತಾಡ್ತಾರೆ ಅವರ ಯುವ ನಾಯಕರ ಬಗ್ಗೆ ಅಷ್ಟಿಗೆ ಮಾಡೋರು ಕಾಂಗ್ರೆಸ್ ಅಲ್ಲಿ ಕಾಂಗ್ರೆಸ್ ಬಗ್ಗೆ ಟೀಕೆ ಮಾಡ್ತಾರೆ ಬಟ್ ನನ್ನ ಕಂಡ್ರೆ ಭಯ ಅವರಿಗೆ ಥ್ಯಾಂಕ್ ಯು ಮಂಡಿಸ್ತೀವಿ ಇಲ್ಲ ನಾನು ಸ್ವಲ್ಪ ಹೈ ಕಮಾಂಡ್ ಜೊತೆ ಮಾತಾಡಿ ಮಂಡಿಸ್ತೀವಿ